ಅವ್ರಿಬ್ರು ಲವರ್ಸ್ ಅಣ್ಣ, ಕೇಳ್ತಾರ, ಅವ್ರಿಬ್ರು ಲವರ್ಸ್ ಲವ್ ಮಾಡಕತ್ತಾರ ಅವ್ರ.
ಲವರ್ಸ್? ಆಕಿನ ಲವ್ ಮಾಡ್ಬೇಕಂದ್ರ ಆಕಿನ ಮಾತಾಡ್ಸ್ಬೇಕಂತ ಅಂದ್ರ ನನ್ನ ಪರ್ಮಿಷನ್ ತಗೋಬೇಕಲ್ಲ ಡಿಂಗ್ರಿ.
ಹೋಗ್ರಿ ಸುಮ್ನೆ ತಲೆ ಯಾಕೆ ತಿಂತೀರಿ?
ಈಗ ಕರೆಕ್ಟಾಗಿ ಹೇಳ್ತೇನೆ ಕೇಳಿ ತಮ್ಮ, ಇವ್ರಪ್ಪ ಈಕಿನ 1 ಎಕರೆಕ ನನ್ನ ಹತ್ರ ಅಡ ಇಟ್ಟಾನ. ಈಗೇನ ಇದ್ರು ಈಕಿ ನನ್ನ ಸೊತ್ತು.
ನಿನಗ
ನನ್ನ ಹೊಡೆದಿಯಲ್ಲಿ ಐತ್ ಐತ್ ನಿನಗ.
ನಮ್ದು ಎದಕ್ ಬೇಕು?
ಆಡ್ತಾನಂತ ಅಡ.
ಲೇ, ಅವ್ನ ಎದುರು ಹಾಕ್ಯಣದ್ ಎದಕ್ ಬೇಕಾಯ್ತ್ಲೆ? ನಮ್ದ ನಮ್ಗ್ ತಿಳಿಯಂಗಿಲ್ಲ.
ಅವ ಬಾಯಿ ಬಂದ ಮಾತಾಡಿ ಸುಮ್ಮನೆ ಇರ್ಬೇಕ ನಾನು.
ಸುಮ್ನೆ ಇರ್ಬೇಕ್ಲೆ ಮತ್ಲ. ಎಷ್ಟಾಯ್ತ್ರು ದೊಡ್ಡರವ್ರ, ನಮ್ಮೂರಾಗ ದೊಡ್ಡ ಶ್ರೀಮಂತ್ರವ್ರ, ಅವ್ರ ಅಂದಂಗ ಅನಿಸ್ಕೋಬೇಕ. ದೋಸ್ತ, 500 ರೂಪಾಯಿ ದುಡಿದೆ ಅಂದ್ರ 300 ರೂಪಾಯಿ ಮನಿ ಕೊಟ್ಟ 700 ರೂಪಾಯಿ ಕುಡಿದು ಮಕ್ಕಳಾರ ನಾವ. ನಮಗ್ ಎದಕ್ ಬೇಕ್ಲಿ ದೊಡ್ಡರ್ ಸವಾಸ?
ಅವ ನನ್ ಬಗ್ಗೆ ಮಾತಾಡ್ಯಾನ, ನಿನ್ ಬಗ್ಗೆ ಅಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕ್ಯಾ.
ನಮ್ಮ ಹುಡುಗಿ ಬಗ್ಗೆ ಯಾವಂದ್ರ ಮಾತಾಡಿ ನಾ ಸುಮ್ಮನೆ ಇರಂಗಿಲ್ಲ, ಕೊಡೋ ಹುಡುಗಿನ ತುಂಬ್ತಾನಿ.
ಹಾ, ಕಡದ ಹೆಡಗಿನ ತುಂಬ್ತಾನಂತ ನೋಡ. ತೂಕ ಮಾಡಿದ್ರ ಅರ್ಧ ಕೆಜಿ ಮಾಂಸ ಇಲ್ಲ, ಮಾತಾಡೋದ್ ನೋಡ ಹಂಗ.
ಅಲ್ಲಲ್ಲಿ ನನ್ನ ಮುಂದೆ ನನ್ನ ಹುಡುಗಿ ಬಗ್ಗೆ ಮಾತಾಡಿದ್ರೆ ನಾ ಸುಮ್ಮನೆ ಇರ್ಲಿನ?
ನೋಡು, ಅವ ಸರಿ ಇಲ್ಲ. ಇಡೀ ಊರ ಮಾತಾಡ್ತೈತ ಅವನ್ ಬಗ್ಗೆ. ಹುಚ್ಚ ನಾಯಿ ಕಲ್ ಹೊಡೆದ್ರ ಮತ್ತು ನಮ್ಗ ಕಡಿತೈತದ. ಅವನಿಂದ ದೂರ ಇರೋದು ನಮ್ಗ ಒಳ್ಳೇದು.
ಇನ್ನೊಂದ್ಸಲ ನಮ್ಮ ಹುಡುಗಿ ಸುದ್ದಿ ಬರ್ಲಿ ಐತೆ ಅವಂಗ.
ನೋಡ್ಲೆ ಸೌಮ್ಯ, ಅವ ಹುಡುಗಿಯರ್ ವಿಚಾರದಾಗ ಸರಿ ಇಲ್ಲ. ಸುಮ್ನ ಅವ್ರ ಸವಾಸ ಬ್ಯಾಡ ನಮಗ. ನಮ್ದ ಏಟ್ ಐತಿ ಅಷ್ಟ್ ಮಾಡೋಣ, ಸುಮ್ನರನ. ಸುಮ್ನ ಎದಕ್ ಬೇಕ್ ನಮಗ? ನೋಡುವ, ನೀನು ಅವ್ನ ವಿಚಾರದಾಗ ಹುಷಾರಾಗಿರ. ನಮ್ಗೆ ಇಲ್ಲಿ ಇವೆಲ್ಲ ನಮ್ಗೆ ಹಿಡ್ಸಂಗಲ್ ನೋಡ. ನಾವು ದುಡ್ಕೊಂಡ್ ತಿನ್ನಾರ, ಎದಕ್ ಬೇಕ್ ನಮಗ?
ಏ ತಮ್ಮ, ಚಕಡಿ ಬಂದ ಆಟೋ ತಕಬಾರ, ನಿನಗ ಹೇಳದ.
ಹಾ ರೀ ಅಣ್ಣಾರ, ಒಂದ ನಿಮಿಷ ಬಂದೆ. ಸರಿ ತಗೋಲಿ, ನಾನು 400 ಹೊಂಟನಿ.
ಸರಿ, ನೀ ಹೋಗಿನ.
ಹಾ.
ಏನಾರ ಇದ್ರ ಫೋನ್ ಹಚ್ಚ.
ನೀ ಹುಷಾರ್ ನೋಡು ಅಣ್ಣ, ಹುಷಾರ್.
ಹೌದು, ನೀ ಅದಕ್ಕೆ ನಾಗ್ನೂರ್ ಹೊಂಟಿಲ್ಲ?
ಎಷ್ಟ್ ದಿನ ಅಂತ ಬಿಡ್ಲಿ ನಾನು ಹೆಂಡ್ತಿನ, ಹೋಗಿ ಕರ್ಕೊಂಡ್ ಬರ್ತಾನೆ.
ಯಪ್ಪ, ನೀನ್ ಹೆಂಡ್ತಿನ ಯಾಕೊಳ್ಳೆ ಕರ್ಕೊಂಬರಕ್ ಹೊಂಟಿ ಅಲ್ಲೇಪ್ಪ?
ಮತ್ತೇನ್ ಮಾಡ್ಬೇಕಪ್ಪ, ಎಲ್ಲಿ ಬೇಕಾದಲ್ಲಿ ಅಸಹ್ಯ ಮಾಡಾಕತ್ತೀರಲ್ಲ.
ಅಲ್ಲೇ ಮತ್ತೆ ಹೆಂಡತಿ ಬಿಟ್ರೆ ಇದ್ದೆ ಅಂದ್ರೆ ನಿನ್ಗೆ ಯಾರು ನಕಲಿ ಮಾಡಂಗಿಲ್ಲನ?
ಏನ್ ನನ್ನ ಹಣೆ ಬಾರ್ ಸರಿ ಇಲ್ಲ. ಸರಿ ತಗೋ.
ಸರಿ ಬಾ, ಪಂಚಾಯತಿ ಮಾಡಕ್ ನಾನು ಬರ್ತಾನಿ, ಮಾಡೇ ಕರ್ಕೊಂಬರೋನು.
ಪಂಚಾಯತ್ಗೆ ಯಾಕೆ ಮಾಡ್ತಿ? ನಾನ ಒಬ್ಬ ಇದ್ರ ಸಾಕ್ ಬಾ.
ಹೌದ್ ಹೌದ್ ಹೌದು, ನಡಿ ಹೋಗೋಣ. ಗೊತ್ತೈತಿ, ನಿನ್ ಹೆಂಡತಿ ಕುಟ ನಾ ಮಾತಾಡ್ತಾನೆ ಚಂದಾಗ, ತಲೆ ಕೆಡಿಸಿ ಮಾಡ್ಕೋಬೇಡ. ಡೆಮೋಕ, ಎಷ್ಟ್ ದಿನ ಅಂತ ಮನಿ ಬಿಟ್ಟಿರ್ತೀನಿ ನೀನು? ಆ ಸಂಸಾರ ಅಂದಾಗ ಒಂದ್ ಮಾತ್ ಬರ್ತೈತಿ, ಒಂದ್ ಮಾತ್ ಹೋಕತಿ, ಅದಕ್ಕೆಲ್ಲ ನೀ ತಲೆ ಕೆಡಿಸಬಾರ್ದವ.
ಜಾಮಿ
ಚಪ್ಪಲ ಹರಿತಾವ್.
ಬೈ ಬೈ, ಎಷ್ಟ್ ಬೈತಿ ಬೈ, ಯಾಕಂದ್ರ ನಿನಗ ಬೈಯಾಕ ಹಾಕೈತಿ. ನೀ ಬೈಲ್ಲ ಮತ್ ಯಾರ ಬೈತಾರನ? ಕಾರ್ತಿಕಕ್ಕ ಮೊನ್ನೆ ಹಿಡ್ಗುರಿ ತಂದನಿ, ಅಡಿಗೆ ಮಾಡಕ್ ನೀನೇ ಇರ್ಲಿಲ್ಲ ಅಂದ್ರೆ ಹೆಂಗ? ಹಬ್ಬರು ಚಂದ ಆಕತ್ತೇನ, ಬಾ ಹೋಗೋಣ.
ಲೇ ಮಬ್ಬರ್ಸಿಕೆ, ಇಲ್ಲ ನಾ ಮಾತಾಡಕ್ ಬಂದನಿಲ್ಲ, ಹಬ್ಬದ ಮಾತಾಡ್ತಾನಿವ ಅಲ್ವಾ? ನಿಂಗ ಸಂಸಾರ ಬಿಟ್ಟು ಇಲ್ಲಿ ಬರೋಂಥದ್ದು ಏನಾಗೈತಿ ನಿನಗ?
ಅಲ್ಲ ಅಣ್ಣ, ಊರಾಗ್ ಬಿಟ್ಟು ಬಸ್ವಿ ಕರ ಆಗ್ಯಾನ. ಫ್ಲಿಪ್ಕಾರ್ಟ್ ನ ಆಫರ್ ಬಿಟ್ಟಾರಂದ ಎಲ್ಲಾ ನನಗ ಬೇಕ ಅಂತಾನ ಜುಣಿಕ್ಯಾ.
ಏನ್ ಹೇಳಕುಂತಿ ಚಂದಾಗಿ ಹೇಳುವ.
ಯಪ್ಪಾ ಏನಿಲ್ಲ ಲೇಪ್ಪ.
ನಾವು ಸುಮ್ಮನೆ ಕೂತಾರ ಲೇಪ ನೀನು. ಮನ್ಯಾಗ ಬಂಗಾರದಂತ ಹಿಂದಿ ಹಿಡ್ದು ಎಲ್ಲಿ ನಿಂದ ಆಟ? ನೀ ಹೇಳುವ.
ಚಂದಗ ಸಂಸಾರ ಮಾಡಂಗಿಲ್ಲ ಅಣ್ಣ ಇವ. ಒಂದಿನ ದುಡ್ಯಾಕ್ ಹೋದ್ರ 3 ದಿನ ಮನ್ಯಾಗ ಇರ್ತಾನ. ತಿಂಗಳಾದ್ರ ಸಾಕ ಮನಿ ಮುಂದ ಸಂಘದಾರ್ ಬಂದ್ ನಿಂತಿರ್ತಾರ.
ಲೇ ದುಡಿಬೇಕ್ಲೇ, ದುಡಿಲಂಗ ಮನ್ಯಾಗ ಕುಂದಿರ್ತೀನಿ ನೀನು? ಆ ಅದೇನ ಅಂತಾರಲ್ಲ, ಸುಧಾರಿಸ್ಲಿ ಅಂತ ಮದ್ವಿ ಮಾಡಿದೆ ಅಂತ ಹಿಂಗ್ ಮಾಡ್ತಾನಿವ.
ಲೇ ಸುಧಾರ್ಸೇನ್ ಲೇಪ್ಪ.
ಏನ್ ಸುಧಾರಿಸಿ? ಅದೇನ ಗಾದಿ ಮಾತೈತಲ್ಲ, ಸುಧಾರಿಸಿ ತುಳಿ ಮದಿಗೆ ಹೋದೆ ಅಂದ್ರ ಅಂದ್ರ ತುಂಬಾ ಅವ್ರ ಇದ್ರಂತ.
ಅದೇನಂತ ಮಾತಾಡ್ತಿಲೇಪ್ಪ?
ಅದು ಹೋಗ್ಲಿ ಅಣ್ಣ, ರಾತ್ರಿ ಮಕ್ಕಂಡಾಗ ಕನಸ್ನಾಗ ನನ್ ಬಿಟ್ಟು ಎಲ್ಲಾರು ಬರ್ತಾರ ಇವನಿಗೆ.
ಅಲ್ವಾ, ಅವನ ಕನಸ್ನ್ಯಾಗ ಯಾರು ಬರ್ತಾರ ಅಂದ ನಿನಗೆ ಹೆಂಗ್ ಗೊತ್ತೈತಿ?
ರಾತ್ರಿ ಮಕ್ಕಂಡಾಗ ಬಡಬಡ್ಸ್ತಾನಣ್ಣ ಇವ. ಅದೇನ ಬುರ್ಜ್ ಖಲೀಫಾ ಹತ್ರ ಬಾ ಹತ್ರ ಬಾ ಅಂತಾನ. ತಿಗಿಣ್ಯ ನನ್ ಕೈ ಸಿಗ್ಲಿಕ್ಕಿ ಬುರ್ಜ್ ಖಲೀಫಾ.
ಬುರ್ಜ್ ಖಲೀಫನ?
ಬುರ್ಜ್ ಖಲೀಫಾ ಅಲ್ಲಿ ಅದೇ.
ನೋಡುವ ದ್ಯಾಮವ್ವ, ಹಿಂಗ ಬಿಟ್ರ ಆಗಲ್ಲಿದ. ನಿಜ ಹೇಳಕಂತ ಕೇಳ, ಜಿಯೋ ಸಿಮ್ ಏನಾರ ರಿಚಾರ್ಜ್ ಮಾಡಿಸ್ಲಿಕ್ರ ಅವಾಗ ಅವಾಗ ಕಸ್ಟಮರ್ ಕೇರ್ನಾಗ ಫೋನ್ ಹಚ್ಚಿ ತಲೆ ತಿನ್ನಕ್ ಸ್ಟಾರ್ಟ್ ಮಾಡ್ತಾರ, ಸಿಮ್ ಡೆಡ್ ಆಕತಿ.
ಅಣ್ಣ ನಂದು ಜಿಯೋ ಅಲ್ಲ, ವಡಾ ಐತಿ.
ನಾನು ಜಿಯೋ ಸಿಮ್ ಬಗ್ಗೆ ಹೇಳಕಂತಲ್ಲ, ನಿನ್ ಗಂಡ ನೀನು ಕಂಟ್ರೋಲ್ ಇಟ್ಕೋಬೇಕು ಅಂತ ಹೇಳಕಂತಾನಿ.
ಹ್ಞೂ ಅಣ್ಣ.
ನನ್ ಚಿಮ್ಮು ಎಲ್ಲಿ ಡಿಡ್ಡಕತ್ತೇನ ಅಂತ
ಯಾಕೆ
ಕರೆನ್ಸಿನ ಹಾಕ್ಸಿಲ್ಲ ಅದಕ್ಕೆ.
ಸುಮ್ಮನಿರ್ಲಿ. ಸರಿವಾ, ಹೇಳಷ್ಟು ಹೇಳೇನಿ, ನಿನ್ ಮ್ಯಾಗ ನೀ ಉಂಟು ನಿನ್ ಗಂಡು ಉಂಟು. ನೋಡುವ ಕಾರ್ತಿಕ್ ಐತಿ, ಹಾ ಹಬ್ಬಕ್ ಮಾವತ್ತ.
ಹ್ಞೂ ಸರಿ ಅಣ್ಣ.
ಹ್ಮ್
ನೋಡು, ಹಬ್ಬಕ್ಕ 15,000 ರೂಪಾಯಿ ಕೊಟ್ಟು ಕುರಿ ತಂದನಿ. ನೀ ಬರ್ತಾನೆ ಅಂದೆ ಅಂದ್ರ ಕುರಿ ಇಟ್ಕಂತಾನೆ, ಬರಂಗಿಲ್ಲ ಅಂದ್ರ ಯಾವಂಗಾರ ಮಾರಿ 1,000 ರೂಪಾಯಿ ಪಾಲ್ ಹಾಕ್ಯಂಡ ಉಳ್ಕಿ ದೋಟು ಕುಡ್ಕಂತ ಕುಂದಿರ್ತಾನೆ. ಯೋಚನೆ ಮಾಡ, ಬರ್ತಾನೆ.
ಮತ್ತು ಕುಡಿಯೋದ್ರ ಬಗ್ಗೆನ ಮಾತಾಡ್ತಾನ ಜುಣಿಕ್ಯಾ.
ಲೇ ಇವತ್ ನನ್ನ ಹೆಂಡತಿ ಮಾತಾಡಿದ್ ಬಾರಿ ಚಲೋ ಆತ್ ನೋಡ್ಲೆ, ಇಲ್ಲಾಂದ್ರ ಭಕ್ತಿದ್ದಲ್ಲಕ್ಕಿ.
ಈಗ ಸ್ವಲ್ಪ ಒಳ್ಳೆ ಬುದ್ಧಿ ಕಲಿ, ಏನ ಬಿಡೋದ್ ಕುಡಿಯೋದ್ ಗಿಡದ ಏನ್ ಬಾಡಿ ಹೋಕೇನ?
ಇಲ್ಲ, ಮನಿಗ್ ಹೋಗಿ ಒಂದ್ ತಗೊಂಡ್ ಮಕ್ಕಂತಾನೆ.
ಇನ್ನ ಈಗ ಕುಡಿಯೋದ್ರ ಬಗ್ಗೆ ಮಾತಾಡಿ ಮತ್ತೆ ಒಳ್ಳೆ ಅದನ್ನ ಮಾಡಿ ನೀನು.
ನನಗ ತಲಿ ಹಾಪಾಗೈತಿ, ಹೋಗ. ಈಗೇನ್ ಬರ್ತೀಯ ಹೆಂಗ ನೀನ?
ಇಲ್ಲ, ನನ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾ ಹೋಗ್ತಾನೆ.
ಸರಿ ತೋ, ನಾ ಬರ್ತೇನೆ.
ಏ ಅಣ್ಣ, ಸ್ವಲ್ಪ ಅಲ್ಲೇ ಡ್ರಾಪ್ ಮಾಡ ಹಾವೇರಿಗೆ. ಚಲ.
ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಅಣ್ಣ, ನಮ್ಮ ಹುಡ್ರು ಪಾರ್ಟಿ ಮಾಡತ್ತಂತ ಬಿಡೋಣ ಅಲ್ಲಿ ಮಟ.
ಏಣ ನನ್ ತಲಿ ಹಾಪಾಗೈತಿ, ನಾ ಬರಂಗಿಲ್ಲ ಎಲ್ಲಿಗೆ, ನಾ ಮನಿಗ್ ಹೊಂಟನಿ, ನನಗ ಬರಂಗಿಲ್ಲ, ಹೋಗೋಣ.
ಏ ಅಣ್ಣ, ಬಿಡೋಣ ಅಲ್ಲಿ ಮಟ.
ಏ ಆಗಲ್ಲ, ನನ್ನ ತಲಿ ಹಾಪಾಗೈತಿ, ನಾ ಎಲ್ಲಿ ಬರಂಗಿಲ್ಲ.
ಏ ಅಣ್ಣ, ಎಣ್ಣೆ ಕೊಡಿಸ್ತಾನೆ.
ಎಣ್ಣೆ ಕೊಡಿಸ್ತೀಳ?
ಹಾ ಅಣ್ಣ.
ಹತ್ತ ಹತ್ತ ಇಲ್ಲ ಶಿವ ಇಲ್ಲ.
ಚಿಕನ್ ಮಾಡ್ರಿ ಏನ ವೆಜ್ ನಾನ್ ವೆಜ್ ಅಣ್ಣ?
ಅಣ್ಣ ವೆಜ್ ಮಾಡೇವೆ ಬಿಡು ಅಣ್ಣ, ಬಡ ಬಡ ಹೋಗೋಣ.
ಅಣ್ಣ ಎಣ್ಣೆ ಬೀರ್ ಐತಿಲ್ಲ?
ಏ ಐತಣ್ಣ, ನಿನಗೂ ಕೊಡಿಸ್ತಾನೆ ಬಿಡು, ಬಡ ಬಡ.
ಅಣ್ಣ ನನಗ ಕಿಂಗ್ ಫಿಶರ್ ಇದ್ರ ಅಷ್ಟ ಹೋಗತ್ತೆ ಅಣ್ಣ.
ಇಲ್ಲೇ ತರ ಬಣ್ಣ, ಇಲ್ಲೇ ತರ.
ಇಲ್ಲ ಇಲ್ಲ ಅಣ್ಣ.
ಹಾ ಅಣ್ಣ. ಹಾ ಬಾ ಅಣ್ಣ.
ಅಣ್ಣ ನಾವ್ ಅಲ್ಲೇ ನಾ ಕುಡಿಯೋದ್ ಬಿಟ್ಟನ ಅಣ್ಣ.
ಏ ಅಣ್ಣ ಬಾ ಅಣ್ಣ.
ಅಣ್ಣ ನಿನ್ ಕೈ ಮುಗೀತು, ನನ್ ಬಿಟ್ಬಿಡೋಣ. ನಾ
ಯಾಕಣ್ಣ ಬೀರ್ ಬಾರಿ ಚಲೋ ಅಂದಿ ಬಾ ಬಾ ಅಣ್ಣ.
ಅಣ್ಣ. ಬ್ಯಾಡಣ್ಣ, ಹೋಗ್ತಿದ್ದೆ ಅಣ್ಣ.
ಏ ಡಿಂಗ್ರಿ ಮಂಜ ಕರ್ಕೊಂಬಾರ್ಲಿ ಅವನ್ನ.
ಅಣ್ಣ
ಗುರಿ ತನ್ನಿಂತಾನ ಹಳ್ಳಕ್ ಬಿದ್ದೈತಿ.
ಹಂಗೇನಿಲ್ಲ ಅಣ್ಣ.
ಡಿಂಗ್ರಿ ನಿಮ್ಮ ದೋಸ್ತ ಕರೆಕ್ಟಾಗಿ ಹೇಳ.
ಅಣ್ಣ
ಈ ಚಲುವ ಅವನ ಕೈ ಕಾಲು ಮುರಿದ ಹನುಮಪ್ಪನ ಗುಡಿ ಮುಂದ ಭಿಕ್ಷೆ ಬಿಡಾಕ್ ಬಿಡ್ಲಿಲ್ಲ ನಮ್ಮಪ್ಪಗ ನಾ ಹುಡ್ತವಲ್ಲ ಮಗನ.
ಅಣ್ಣ.
ಅಣ್ಣ ಯಾಕಣ್ಣ?
ಸುಮ್ನಿರ್ಲೆ ಮಂಜ. ಇನ್ನು ನೀನ್ ಇವತ್ತು ಅಸಲು ಬಡ್ಡಿ ಏನ್ರ ಕಟ್ಲಿಲ್ಲ ಅಂದ್ರ ನಿನ್ನ ಗಾಡಿ ನಮ್ಮ ಮನಿ ಮುಂದ, ನೀ ಹನುಮಪ್ಪನ ಗುಡಿ ಮುಂದ
ಕಟ್ತಾನಣ್ಣ.
ಈಗ ನಮ್ಮ ಹುಡುಗಿ ಹತ್ರ ಹೋಗ್ಕನಿ, ಆಕಿಗೆ ಬುದ್ಧಿ ಕಲಿಸ್ತಾನೆ. ಏ ಇನ್ನೊಂದ್ ಬೀರ್ತಾರ್ಲೆ.
ಫಸ್ಟ್ ಈ ವಿಷಯನ ಸೋಮ್ಯಾಗ ಹೇಳ್ಬೇಕು.
ಡಾಕ್ಟ್ರ
ಮತ್ತೆ ಅದಕ್ ಬಂದ್ರಿ?
ಮಠ ಮಠ ಮಧ್ಯಾಹ್ನ ಕುಡ್ದು ಮತ್ನ್ಯಾಗ ಅಡ್ಡ ಹಾಕೇನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಡಾಕ್ಟ್ರ. ನನ್ನ ನಿನ್ನ ನಡುವೆ ಒಂದು ಸಂಬಂಧ ಐತಿ.
ಮೊನ್ನೆ ನಮ್ ಸೋಮು ಕೊಟ್ಟದ್ ಸಾಕಾಗಿಲ್ಲ?
ಸೋಮ್ಯ ಅವ ಏನ್ ಕೊಡ್ತಾನ ನನಗ, ನಾ ಕೊಡ್ತಾನ ನೋಡಿಗ ಅವಂಗ.
ಏನ್ ಕೊಡ್ತೀರಿ?
ಏನ್ ಕೊಡ್ತಾನೆ? ನನ್ನ ಕಪಾಳಕ ಪಡ್ ಅಂತ ಹೊಡ್ದಾನಲ್ಲ ಅವ ದೇವಸ್ಥಾನದಾಗ. ನಮ್ಮ ಹುಡ್ರು ಒಂದ ಒಂದು ಫೋನ್ ಹಚ್ಚಿರ್ ಸಾಕ, ಅವನ್ ಈಗಿಂದೀಗ ಎತ್ತೇ ಬಿಡ್ತಾರ.
ನೀ ಮಾಡಿರೋ ಹಲ್ಕಟ್ ಕೆಲ್ಸಕ್ಕ ನಿನಗ ಸುಪಾರಿ ಕೊಡ್ಬೇಕ.
ಹಲ್ಕಟ್ಟ ನೀ ನನಗ್ ಸಿಗ್ಲಿಲ್ಲ ಅಂದ್ರ ನಮ್ಮಿಬ್ಬರ ನಡುವೆ ಯಾವನಾರ ಬಂದ್ರ ಅದಕ್ಕಿಂತ ದೊಡ್ಡ ಹಲ್ಕಟ್ಟಾಕನೇ. ಡಾಕ್ಟ್ರ, ನಾಳಿಂದ ಸೋಮ್ಯ ನಿಮ್ ಹಿಂದ್ ಬರಬಾರ್ದು. ಬಂದಿದ್ದ ಕರೆ ಆದ್ರ ನಾಳೆ ಬೆಳಿಗ್ಗೆ ಏನಾರಾಗ ಅವ್ನ ಹೆಣ ನೋಡ್ಬೇಕಾಕತಿ.
ಬೇಡ ಬೇಡ, ಅವನಿಂದ ನಾನು ದೂರ ಆಗ್ತೇನೆ, ನೀವೇನು ಮಾಡಕ್ ಹೋಗ್ಬೇಡ್ರಿ.
ಬರನ್ರಿ ಡಾಕ್ಟ್ರ.
ಯಪ್ಪ ಯಪ್ಪ, ಎಲ್ಲದಿ ನೀನ?
ಯಾಕೆ ಬೇವ ಮಗಳ, ಯಾಕೆ ಸಿಟ್ಟಾಗಿವೆ?
ನಾನೇನ್ ನೀನು ಹುಟ್ಟೇನ ಇಲ್ಲ ಕಸ ತೋಟೆ ಸಿಕ್ಕನ ನಿನ್ಗ?
ಯಾಕೆ ಬೇ ಹಂಗ್ಯಾಕೆ ಸಿಟ್ಟು ಸಿಟ್ಟು ಮಾಡ್ತೀವಿ? ಏನು ನೀ ಹೇಳ ಮಾತು ಅರ್ಥನ ಆಗುಲ್ದ.
ಹೆತ್ ಮಗಳನ್ನ 50,000 ಕಡ ಇಟ್ ಬಂದಿಯಲ್ಲ.
ಏ ಯಾವನ್ ನಿನಗೆ ಹೇಳ್ದವ?
ನೀ ಸುಳ್ಳು ಹೇಳ್ಬೇಡಪ್ಪ, ನೀ ಮಾಡಿರೋ ಕೆಲ್ಸಕ್ಕ ನನಗ್ ನಾಚಿಕೆ ಆತತಿ.
ಏ ಹುಚ್ಚಿ, ನಿನ್ನ ಒಳ್ಳೇದಕ್ಕವ ನಾವು ಮಾಡಿದ್ದೆಲ್ಲ ಅಲ್ವೇ? ನಾವಾಗಿ ಹುಡುಕಂತ ಹೋದ್ರಂತ ಚಲೋ ಹುಡುಗ ಸಿಗ್ತಾನ. ಚಂದುಳ್ಳ ಚಲೋವ, ಮ್ಯಾಗ ಕೋಟ್ಯಾಧೀಶ್ವರವ, 70-80 ಎಕರೆ ಹೊಲ ಐತ ಅವಂದೆ. ನೀನು ಅವನ ಮನೆಗೆ ಹೋದೆ ಅಂದ್ರ ಆರಾಮ್ ಇರ್ತೀವ, ನಮಗೂ 2 ಎಕರೆ ಹೊಲ ಬರ್ತೈತಿ.
ನಿನ್ನ ನಮ್ಮಪ್ಪ ಅಂತ ಹೇಳ್ಕನಕೋ ನನಗೆ ನಾಚಿಕೆ ಆಗತೈತಿ. ಒಂದಿನ ನಿನಗ್ ದುಡ್ದು ಹಾಕಂತ ನಾ ಹೇಳೇನೆ. ಬುದ್ಧಿ ಬಂದಾಗಿಂದಾನು ನಾನ ದುಡ್ದು ಹಾಕಾತೇನಿ. ನಿನಗೇನು ಕುಡ್ಯಾಕ್ ರೊಕ್ಕ ಬೇಕ ಅಷ್ಟ, ಹೌದಿಲ್ಲ? ತಗ.
ಬೇ, ನಿನಗ್ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡಾಕತ್ತಿದ್ರ ನೀನ ನನ್ ಹೊಳ್ಳಿ ಮಾತಾಡ್ತೀಯ. ಬ್ಯಾರೆ ನಾವು ಮದ್ವಿ ಮಾಡಿ ಕೊಡಾಕ ಲಕ್ಷಾಂತರ ರೂಪಾಯಿ ರೊಕ್ಕ ಬೇಕ, ಎಲ್ಲಿಂದ ತರ್ಲಿ ಅವನೇ? ಇರೋದ್ ನೋಡಿದ್ರ ಅರ್ಧ ಎಕರೆ ಹೊಲ.
ನಾ ಸತ್ರು ಅವನ್ ಮದಿವೆಗಂಗಿಲ್ಲ.
ಏನಂದಿ?
ನಾ ಸತ್ರುನು ಅವನ್ ಮದಿವೆಗಲ್ಲ ಅಂದೆ.
ನಾ ಹೇಳ್ದಂಗ್ ಕೇಳೋದಾದ್ರ ಮನ್ಯಾಗ ಇರ, ಇಲ್ಲ ಅಂದ್ರೆ ನೀನು ಕುತ್ತಿಗೆ ಹಚ್ಚಿ ಕೊಂದ ಬಿಡ್ತಾನ ನಿನ್ನ.
ಸಂಗೀತ, ಇನ್ನೊಂದು ಸಲ ನಮ್ಮ ಹುಡುಗಿ ಮೇಲೆ ಏನಾರ ಕೈ ಮಾಡಿದ ನಿನ್ ಹುಟ್ಲ ಅನ್ಸ್ಬಿಡ್ತಾನೆ.
ನಮ್ಮ ಅಪ್ಪನ ಮ್ಯಾಗ ಕೈ ಮಾಡಕ್ ನೀ ಅವನು?
ನಾ ಸ್ವಲ್ಪ ಲೇಟ್ ಆಗಿ ಬಂದಿದ್ದೆ ಅಂದ್ರೆ ಏನ್ ಮಾಡ್ತಿದ್ ಗೊತ್ತಾ ನಾವು ನಿನ್ನ?
ಸಾಯಿಸ್ಲಿ, ನನ್ನ ಅಪ್ಪ ಅದಾನ ಅವನು. ನನ್ನ ಅಪ್ಪನ ಮ್ಯಾಗ ಕೈ ಮಾಡ್ದಿಯಲ್ಲ ನೀನು. ಇನ್ನು ಮ್ಯಾಗ ನನಗೂ ನಿನ್ಗೂ ಏನು ಸಂಬಂಧ ಇಲ್ಲ. ಹೋಗಿಲ್ಲಿಂದ,
ಅಲ್ ಸಂಗೀತ.
ಇಲ್ಲಿಂದ ಹೋಗು, ನನ್ ಸವಾಸಕ್ ಬರ್ಬೇಡ ಇನ್ಮ್ಯಾಗ.